ಶ್ರೀಕೃಷ್ಣಾಯ ನಮಃ, ಶ್ರೀ ಗುರುಭ್ಯೋ ನಮಃ. ರಾಯರ ನಾಮಲೇಖನಕ್ಕೆ ಎಷ್ಟು ಶಕ್ತಿ ಇದೆ, ಎಂಥ ಸಮಸ್ಯೆಗಳು ಹೇಗೆ ಪರಿಹಾರ ಆಗುತ್ತೆ ಅಂತ ನಿಮಗೆ ಅನುಭಾವಿಗಳ ಮಾತು ಹೇಳಿಸ್ಬೇಕಲ್ವಾ? ಸ್ವತಃ ಅನುಭವಿಸಿದವರು ಹೇಳಿದಾಗ ನಿಮಗೆ ನಂಬಿಕೆ ಬರುತ್ತೆ ಅಲ್ವಾ? ಕೇಳಿ, ರೇಖಾ ಶಶಿಕುಮಾರ್ ಅವರು ಈಗ ಏನು ಹೇಳ್ತಾರೆ ಅನ್ನೋದನ್ನು ಕೇಳಿಸ್ಕೊಳ್ಳಿ, ಒಮ್ಮೆ ಕೇಳಿಸ್ಕೊಳ್ಳಿ.
ಬರೆದು ಮುಗಿಸೋಷ್ಟ್ರೊಳಗೆ ನನಗೆ ಎಲ್ಲ ರೀತಿಯ ಅನಾರೋಗ್ಯ ಇದ್ದು ಸಹ ಕೂಡ ಬಗೆಹರಿದು ನಾನು ಸಂತೋಷವಾಗಿಯೇ ಇದ್ದೀನಿ. ನನಗೆ ಚಿಕ್ಕ ವಯಸ್ಸಲ್ಲೇ ಶುಗರ್ ಬಂದಿದ್ದರಿಂದ ಇದನ್ನು ನಾನು ಇದು ಮಾಡಿದೆ. ಆದರೆ ಈಗೆಲ್ಲ ನನಗೆ ಪ ಇದು ಶುಗರೆಲ್ಲ ಹೋಗಿ ಆರಾಮಾಗಿದ್ದೀನಿ ನಾನು. ಶುಗರ್ ಈಗ ಮೂರು ನಾಲ್ಕು ಸಲ ಟೆಸ್ಟಿಗೆ ಹೋದರೆ ಯಾವ ಥರ ಶುಗರ್ ಸತ ಇಲ್ಲ. ನನಗೆ ಡಯಾಬಿಟೀಸಿಂದನೇ ನಾನು ಹೊರ ಬಂದೀನಿ ಅಂದರೆ ಇದರ ನಾಮಾವಳಿ ಶಕ್ತಿ ಎಂಥದ್ದಿರ್ಬೋದು ಅಂತ ನೀವೇ ಯೋಚನೆ ಮಾಡಿ.
ಶುಗರು ಎಷ್ಟು ದೊಡ್ಡ ಕಾಯಿಲೆ, ಅದು ಕೇವಲ ರಾಯರ ಸೇವೆಯಿಂದ ಪರಿಹಾರ ಮಾಡ್ಕೊಂಡಿದ್ದಾರೆ ಅಂದರೆ ಯಾದೃಶಿ ಭಾವನಾ ತತ್ರ ಸಿದ್ಧಿರ್ಭವತಿ ತಾದೃಶಿ. ಇವರಿಗೆ ರಾಯರ ಮೇಲೆ ಅಷ್ಟು ದೃಢವಾದ ಅಚಲವಾದ ವಿಶ್ವಾಸ. ಹಾಗಾಗಿ ನಮ್ಮಲ್ಲೂ ಕೂಡ ಅಂಥ ವಿಶ್ವಾಸ ಬರಬೇಕು.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ನಾನು ಚಾತುರ್ಮಾಸದಲ್ಲಿ ಈ ವ್ರತವನ್ನು ಪೂರ್ಣ ಮಾಡಬೇಕೆಂಬ ಮನಬಯಕೆ ಮಾಡಿಕೊಂಡೆ. ರಾಘವೇಂದ್ರ ನಾಮಲೇಖನವನ್ನು ಮಾಡಲು ಬಯಸಿದೆ. ಒಂದು ಸಾವಿರ ಎರಡು ಸಾವಿರ ಬರೆಯುವಷ್ಟರೊಳಗೆ ಸ್ವಲ್ಪ ಮನೆಯಲ್ಲಿ ತುಂಬಾ ಕಷ್ಟಗಳು ಬರಲು ಸ್ಟಾರ್ಟ್ ಆಯಿತು. ಮೊದಲು ಅನಾರೋಗ್ಯ ಸಮಸ್ಯೆ, ಮತ್ತು ಮನೆಗೆ ಬರುವ ಜನಗಳು ಜಾಸ್ತಿ. ಹೀಗಾಗಿ ತುಂಬ ಕೆಲಸದ ಒತ್ತಡದಲ್ಲಿ ಇದು ನನಗೆ ಬರೆಯಲು ಸಾಧ್ಯವಿಲ್ಲ. ಹೇಗೆ ಬರಿಬೇಕಪ್ಪ ಅಂತ ಮನಸ್ಸಲ್ಲಿ ಯೋಚನೆ ಮಾಡಿದೆ. ಆದ್ರೂ ತೆ ಛಲ ಬಿಡದೆ ರಾಘವೇಂದ್ರ ಸ್ವಾಮಿಗಳ ನೆನೆದು ಅಚಲ ಮನಸ್ಸಿನಿಂದ ಬರೆಯಲು ಶುರು ಮಾಡಿದೆ. ಆದರೆ ಇವತ್ತು ಲಕ್ಷ ನಾಮಲೇಖನವನ್ನು ಪೂರೈಸಿದ್ದೇನೆ. ನನಗೆ ಇದರಿಂದ ತುಂಬಾ ಸಂತೋಷ ಸಿಕ್ಕಿದೆ. ಅಷ್ಟೇ ಅಲ್ಲ, ಇದನ್ನು ನಾಮಲೇಖನ ಮಾಡುವಾಗ ನಮಗೆ ಎಷ್ಟೊಂದು ಪಾಸಿಟಿವ್ ಆಗಿ ಎನರ್ಜಿ ಬರುತ್ತೆ ಅಂದರೆ, ಇಡೀ ಮನೆ ಕೆಲಸ ನಿಭಾಯಿಸ್ಕೊಂಡು ಎಷ್ಟೇ ಅನಾರೋಗ್ಯ ಸಮಸ್ಯೆ ಬಂದರೂ, ಮನೆಗೆ ಎಷ್ಟೇ ನೆಂಟರಿಷ್ಟರು ಬಂದರೂ ಕೂಡ ಅವರನ್ನು ಎಲ್ಲ ನಿಭಾಯಿಸಿಕೊಂಡು ಈ ನಾಮಲೇಖನವನ್ನು ಮಾಡಬೇಕೆಂಬ ಹಂಬಲ ಹೆಚ್ಚಾಗಿರುತ್ತೆ. ಮಾಡುವಾಗ ಎಷ್ಟೇ ಅಡೆತಡೆಗಳು ಬಂದರೂ ಕೂಡ ಇದನ್ನು ಮಾಡುತ್ತೀವಿ. ಎಷ್ಟೇ ಕ ಎಂಥ ಕಷ್ಟ ಬಂದರೂ ಇದು ಮಾಡೋದ್ರಿಂದ ಎಲ್ಲದೂ ಕೂಡ ಸುಖಾಂತವಾಗೇ ಇರುತ್ತೆ. ತುಂಬಾ ಸಂತೋಷವಾಗಿದೆ ನನಗೆ.
ಈ ನಾಮಲೇಖನ ನಾನು ಮಾಡಿ ಮಾಡಿದ ಅನುಭವಕ್ಕಿಂತ ನೀವೆಲ್ಲರೂ ಈ ನಾಮಲೇಖನ ಮಾಡುವುದರಿಂದ ತುಂಬಾ ಅನುಭವವಾಗುತ್ತೆ. ಅದು ಹೇಳತೀರದು, ನೀವು ಅದು ಅನುಭವಿಸಿದಾಗಲೇ ಗೊತ್ತಾಗೋದು. ಒಂದು ಸಾವಿರ ಎರಡು ಸಾವಿರ ಮಾಡುವಾಗಲೇ ಆಗಲೇ ನಮ್ಮಲ್ಲಿ ಎಷ್ಟೊಂದು ಖುಷಿ ಸಂತೋಷ ಆಗುತ್ತೆ. ಏಳು ಸಾವಿರ ಹತ್ತು ಸಾವಿರ ತಡ ಇದ್ದ ತಕ್ಷಣವೇ ನಮ್ಮಲ್ಲಿ ಎಂಥ ಪಾಸಿಟಿವ್ ಎನರ್ಜಿ ಬರುತ್ತೆ ಅಂದರೆ ನಾವು ಏನೋ ಸಾಧನೆ ಮಾಡ್ತಾಯಿದ್ದೀವೇನೋ ಅನ್ನೋಷ್ಟು ಸಂತೋಷ ನಮಗೆ ಸಿಗುತ್ತೆ. ಒಂದು ಹೇಳಬೇಕಂದ್ರೆ ಈ ನಾಮಲೇಖನ ಯಾರೇ ಮಾಡಲಿ, ಅದನ್ನು ನನ್ನ ಅನುಭವಕ್ಕಿಂತ ನೀವು ಅನುಭವಿಸಿ ಮಾಡಬೇಕು. ನೀವು ನಾಮಲೇಖನ ಮಾಡುವಾಗ ನಿಮಗೆ ಅನುಭವವಾಗುತ್ತೆ. ನಾವು ಒಂದು ಸಾವಿರ ಎರಡು ಸಾವಿರ ಬರೀತಿದ್ದಂಗಲೇ, ಐದು ಸಾವಿರ ಬರೀತಿದ್ದಂಗಲೇ, ಹತ್ತು ಸಾವಿರ ಬರೀತಿದ್ದಾಗಲೇ ನಾವು ಇನ್ನೂ ಬರಿಬೇಕು ಬರಿಬೇಕು ಅನ್ನೋ ಮನಸ್ಥಿತಿ ಬರುತ್ತೆ ಹೊರತು ಸಾಕಪ್ಪ ಬರೆಯೋಕ್ಕಾಗಲ್ಲ ಅನ್ನೋ ಮನಸ್ಥಿತಿ ಯಾವತ್ತೂ ಬರೋದಿಲ್ಲ. ಒಂದು ಸಲ ನೀವು ಪ್ರಯತ್ನ ಮಾಡಿ ನೋಡಿ, ಎಂಥ ಕಷ್ಟ ಇದ್ದರೂ ಬಿಡೋ ಮನಸ್ಥಿತಿ ಇರಲ್ಲ. ರಾತ್ರಿ ಮಲಗುವಾಗ ಕೂಡ ಎದ್ದು ಬರೆಯೋಣಪ್ಪ ಅನ್ನೋ ಮನಸ್ಥಿತಿ ಬರುತ್ತೆ. ಶ್ರೀ ರಾಘವೇಂದ್ರಾಯ ನಮಃ. ಶ್ರೀ ರಾಘವೇಂದ್ರಾಯ ನಮಃ.
ನಾಮಲೇಖನವನ್ನು ಮಾಡಿ ಮಾಡಿ ಎಂಬುದಾಗಿ ನೂರಾರು ಮಂದಿಗೆ ಇದರಿಂದ ಉಪಕಾರವಾಗಲಿ ಅಂತ ತಮ್ಮ ಒಂದು ಸಿದ್ಧಿಯ ಗುಟ್ಟನ್ನು ಕೂಡ ನಮ್ಮ ಮುಂದೆ ತಿಳಿಸಿದ್ದಾರೆ. ಇಂಥ ರೇಖಾ ಶಶಿಕುಮಾರ್ ಅವರಿಗೆ ನಾವು ಎಷ್ಟು ಕೃತಜ್ಞತೆ ಹೇಳಿದ್ರೂ ಕೂಡ ಕಡಿಮೆ ಆಗುತ್ತೆ. ಯಾಕೆ ಅಂದರೆ ನಾವು ಏನು ಬೇಕಾದರೆ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊಳ್ಬೋದು, ಶುಗರನ್ನು ಪರಿಹಾರ ಮಾಡ್ಕೊಳ್ಬೇಕು ಅಂದರೆ ಎಷ್ಟು ದೃಢವಾದ ವಿಶ್ವಾಸ ಭಕ್ತಿಯವರಿಗೆ ರಾಯರ ಮೇಲಿದೆ ಅನ್ನೋದು ನಮಗೆ ಅರ್ಥ ಆಗುತ್ತೆ.
ನನಗೆ ಈಗ ಸಂಪೂರ್ಣ ಡಯಾಬಿಟೀಸ್ ಇಲ್ಲ, ಅವ್ರು ಡಾಕ್ಟ್ರು ಕೂಡ ಮೆಡಿಷನ್ ಕೊಡೋದು ನಿಲ್ಲಿಸಿದ್ದಾರೆ. ಅಕಸ್ಮಾತ್ ಎಲ್ಲರೂ ಸ್ವಲ್ಪ ಜಾಸ್ತಿ ಇದ್ದರೆ ಅರ್ಧ ಮಾತ್ರೆ ಮಾತ್ರ ತೊಗೋಬೇಕೆ ಹೊರತು ಮೆಡಿಷನ್ ತೊಗೊಳೋ ಅವಶ್ಯಕತೆ ನನಗಿಲ್ಲ. ನನಗೆ ಇದರಿಂದ ತುಂಬಾ ಖುಷಿ ಸಂತೋಷ ಆಗಿ ಎಲ್ಲ ರೀತಿ ತುಂಬಾ ಆರಾಮ ಅನಿಸುತ್ತೆ. ನೀವು ಇದನ್ನು ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಅದು ನಾನು ಹೇಳೋದಿಲ್ಲ, ನಾನು ಹೇಳಿದರೆ ಅದು ಅರ್ಥನೂ ಆಗಲ್ಲ. ನೀವು ಬರೆದಾಗ ಮಾತ್ರ ಅದರದ್ದು ಅನುಭವ ನಿಮಗೆ ಆಗುತ್ತೆ. ಇಷ್ಟು ಹೇಳಿ ನನ್ನ ಎರಡು ಮಾತು ಮುಗಿಸುತ್ತೇನೆ. ಶ್ರೀ ರಾಘವೇಂದ್ರಾಯ ನಮಃ. ಶ್ರೀ ರಾಘವೇಂದ್ರಾಯ ನಮಃ.
ಇಲ್ಲಿಯ ತನಕ ತಾವು ಕೇಳಿದಂತೆ ರೇಖಾ ಶಶಿಕುಮಾರ್ ಇವರು ತಮ್ಮ ಅನುಭವದ ಮಾತುಗಳನ್ನು ನಮ್ಮ ಮುಂದೆ ಹೇಳಿದ್ದಾರೆ. ಇವರಿಗೆ ಅನಂತ ಕೃತಜ್ಞತೆಗಳನ್ನು ಸಲ್ಲಿಸುವುದರ ಜೊತೆಯಲ್ಲಿ ಒಂದು ಲಕ್ಷ ಬಾರಿ ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ಮಾಡಿರುವ ಕಾರಣದಿಂದ ಈ ವೇದಿಕೆಯಲ್ಲಿ ರೇಖಾ ಶಶಿಕುಮಾರ್ ಇವರಿಗೆ ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ಕಡೆಯಿಂದ ಶತಸಹಸ್ರ ಶ್ರೀ ರಾಘವೇಂದ್ರ ನಾಮಲೇಖಕಿ ಎಂಬ ಬಿರುದನ್ನು ಪ್ರದಾನ ಮಾಡುತ್ತಿದ್ದೇವೆ.
ಇದರಿಂದ ಇವರಿಗೂ ಇವರ ಕುಟುಂಬಕ್ಕೂ ಎಲ್ಲ ರೀತಿಯಲ್ಲಿ ಗುರುರಾಯರು ಸಂಪೂರ್ಣವಾಗಿ ಅನುಗ್ರಹವನ್ನು ಮಾಡಲಿ, ಎಲ್ಲ ಕಷ್ಟಗಳು ಪರಿಹಾರವಾಗಲಿ, ಉತ್ತಮ ಆರೋಗ್ಯವು ಅಭಿವೃದ್ಧಿಯಾಗಲಿ, ರಾಯರಲ್ಲಿ ದೃಢ ವಿಶ್ವಾಸವು ಮೇರು ಪರ್ವತದಷ್ಟು ಅಭಿವೃದ್ಧಿಯಾಗಿ ಬೆಳೆಯಲಿ. ಇವರಿಗೆ ಗುರುರಾಯರ ಅನುಗ್ರಹವನ್ನು ಮತ್ತೊಮ್ಮೆ ಪ್ರಾರ್ಥಿಸ್ತಾ, ನೀವು ಕೂಡ ರಾಯರ ನಾಮಲೇಖನವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿ. ನಾವು ಇಲ್ಲಿ ಸೂಚನೆ ಮಾಡಿರುವಂತಹ ಫೋನ್ ನಂಬರಿಗೆ ವಾಟ್ಸ್ಯಾಪ್ ಮೂಲಕ ನಮ್ಮನ್ನು ಸಂಪರ್ಕ ಮಾಡಿ. ಎಸ್ ಸರ್ವಗುಣಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರಿಯತಾಂ ಪ್ರೀತೇ ವಾಲಂ ವಿಷ್ಣುರ್ಮೇ ಪರಮಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ.